ಸೀತಾಕ್ಕ, ಸೀತಾಕ್ಕ, ಯಾಕೆ ಇಷ್ಟೊತ್ತಾದ್ರೂ ಮಲ್ಕೊಂಡವ ಸೀತಕ್ಕ? ಐ ಸೀತಕ್ಕ, ಸೀತಕ್ಕ, ಕೂದ್ಲೇನು ಇಷ್ಟು ಜುಟ್ಟಿದ್ದದು ಇಷ್ಟು ಉದ್ದ ಬಂದವಲ್ಲ? ನನ್ ಕೂದ್ಲು ನೋಡ್ರೆ ಉದ್ದ ಬರತ್ತಿಲ್ಲ, ಈಕಿ ನೋಡ್ರೆ ಇಷ್ಟಿದ್ದವು ಇಷ್ಟು ಉದ್ದ ಬಂದವ. ಸೀತಕ್ಕ, ಸೀತಕ್ಕ. ಹಾಯ್ ಫ್ರೆಂಡ್ಸ್, ನನಗೆ ಫುಲ್ಲು ಥಂಡಿ ಜ್ವರ, ಮಾತಾಡಕ್ಕೆ ಹೋಗತ್ತಿಲ್ಲ, ಅಷ್ಟು ನೆಗಡಿ ಬಂದೈತಿ. ಈಗಲೇ ಇನ್ನ 2 ದಿನ ಆಯ್ತು ವಿಡಿಯೋ ಮಾಡಿಲ್ಲ, ಮಾಡಲೇಬೇಕು ಅಂತ ಅಷ್ಟು ಥಂಡಿ ಜ್ವರ ಬಂದ್ಬಿಟ್ಟವ. ಇನ್ನೇನು ಮಾಡಲೇಬೇಕಲ್ಲ ಅಂತ ಮತ್ತೆ ಬಿಡಕ್ಕೆ ಬರಲ್ಲ ಅಂತ ಮಾಡ್ತಾ ಇದ್ದೀನಿ. ಏನೂ ಹೇಳ್ಕೊಳಕ್ಕೆ ಹೋಗಲ್ಲ, ಹೇಳ್ಕೊಂಡ್ರೆ ಮತ್ತೆ ಏನಾಗತ್ತೆ ಗೊತ್ತಾ, ಈಕಿ ಈಕಿದ ಕತೆ ಆಗತ್ತಂತಾರೆ. ಕತೆ ನೋಡಿ. ಮಮ್ಮಿ, ಮಮ್ಮಿ, ರಾಮ್, ರಾಮ್, ಸೀತಕ್ಕ ಯಾಕೋ ಹೇಳ್ತಾ ಇಲ್ಲ ಮಮ್ಮಿ. ಅಯ್ಯೋ, ಈಕೆ ಯಾಕೆ ಇನ್ನೂ ಎದ್ದಿಲ್ಲ? ಏನಾತಯಪ್ಪ, ತಲೆಗಿಲಿಗೆ ಬಡ್ದು ಏನಾರ ಮೆದುಳಿಗೆ ಅದು ಪೆಟ್ಟೈತನ ಮತ್ತೆ? ಅಲ್ಲ, ಎಲ್ಲಿ ಹೊಸ ಬರೀ ಈ ಈ ಕೂದ್ಲ ಜಗ್ಗನ ಈಕಿ ಮೆದುಳಿಗೆ ಏನಾರ ಪೆಟ್ಟೈತೇನ? ಯಾಕೆ ಮಮ್ಮಿ ಸೀತಕ್ಕ ಹೇಳಕತ್ತಿಲ್ಲ? ಅಲ್ಲ, ಆಕಿ ರಾತ್ರಿ ನೋಡಿದ್ರೆ ಇಷ್ಟಿಷ್ಟೇ ಜುಟ್ಟಾಯ್ತು, ಈಗ ನೋಡಿದ್ರೆ ಇಷ್ಟು ಉದ್ದ ಐತೆ. ಅದ್ ನೋಡಿದ್ರೆ ಮಮ್ಮಿ ನಂಗೆ ರಿಯಲ್ ಅಂತ ಅನ್ಸಾತಿಲ್ಲ. ಆಕಿ ಜುಟ್ಟು ಹೆಂಗ್ ಬಂತು? ಅಲ್ಲ, ಇದೇನಾದ್ರೂ ವಿಗ್ ಇರ್ಬೋದಾ ಮಮ್ಮಿ? ಏ ಹುಚ್ಚಿ, ಅದೇನಿಲ್ಲ. ಆಕಿಗೇನ ಎಣ್ಣೆ ಹಚ್ಚಿ ಎಣ್ಣೆ ಹಚ್ಚಿ, ನೀ ಎಣ್ಣೆ ಹಚ್ಕೊಂಡ್ರೆ ಹಚ್ಕೋತಿರ್ಕಿಲ್ಲ, ಹಚ್ಚಿ ಹಚ್ಚಿ ಎರಡು ಹಿಂಗೆ ಮೇಲೆ ಮಾಡಿ ಜುಟ್ಲಾಗ್ತಿದ್ದೆ. ಅದೀಗ ಆಕಿಗೆ ಉದ್ದಕ್ಕೆ ಬಿಟ್ಕೊಂಡು ಬಿಟ್ಟಾಳಲ್ಲ ರಾತ್ರಿ, ಅದು ಆಕಿಗೆ ಗೊತ್ತೂ ಆಗಿಲ್ಲ, ನಿನಗೂ ಗೊತ್ತಿಲ್ಲ, ನನಗೆ ಗೊತ್ತಿತ್ತು ಆಕಿ ಕೂದಲು ಇಷ್ಟ ಉದ್ದ ಇದ್ದಂತ. ಎಣ್ಣೆ ಹಚ್ಚಿ ಇಕ್ಕುದಕ್ಕೆ ಕೂದಲು ನೋಡಿ ಎಷ್ಟು ಉದ್ದ ಬಂದಾವ ಆಕಿವು. ನಾ ಎಬ್ಬಿಸ್ತೇನಕಿನ, ನೋಡ್ತೇನೆ ಗಪ್. ಸೀತವಾ, ಸೀತವಾ, ವಾ ಅಲ್ಲ ರಮಣಿ, ಈ ಜ್ವರ ಬಂದಾವಲ್ಲ ಆಕಿಗೆ. ಅಯ್ಯಯ್ಯೋ, ಮೈ ಕೆಂಡದಂಗೆ ಕೂಡ ಸುಡಾತತೆ ಇವ್ವ. ಹೋಗಿ ಅಲ್ಲಿ ನಮ್ಮ ಮನೆ ಅಂತಿಲೆ ಮೂಲ್ಯಾಗ ಡಾಕ್ಟರ್ ಸಾಹೇಬ್ರದಾರಲ್ಲ, ಕರ್ಕೊಂಬರ್ತೇನೆವ? ನಾ ಹೋಗ್ಬೇಕ ಮಮ್ಮಿ, ಜ್ವರ ಬಾಳ್ ಬಂದವನ, ಇರು ಕರ್ಕೊಂಬರ್ತೀನಿ. ನಾ ಹೋದ್ರೆ ಬರ್ತಾರ ನಮ್ಮ ಮಮ್ಮಿ? ಬರ್ತಾರವ, ಅವ್ರ ಲಗೇಜ್ ಹಿಡ್ಕೋಬೇಕನಿ, ಅವರು ನಡ್ಕೊಂತ ಬರ್ತಾರ. ಅವ್ರೇನು ಅನ್ನೋದಿಲ್ಲ ಪಾಪ. ನಮ್ಮ ಮಮ್ಮಿ ಕಳ್ಸಾಳ, ನಮ್ಮ ಅಕ್ಕಗೆ ಭಾಳ ಆರಾಮಿಲ್ಲ, ಜ್ವರ ಥಂಡಿ ಜ್ವರ ಬಂದವ, ಈ ಎಳಕ ಬರೋತ್ ನಮ್ಮ ಅಕ್ಕ ಗೆದ್ದೇನೆ ಇಲ್ಲ ಬರ್ರಿ ಅಂತಾನ. ಹ್ಞೂ ಮಮ್ಮಿ, ಕರ್ಕೊಂಡ್ ಬರ್ತೀನಿ. ಸೈಡ್ ಹಿಡ್ದ ಹೋಗಾಯವ, ಗಾಡಿ ಬರ್ತಾವಲ್ಲೇ ಏನ ಲಾಸ್ಟ್ ಮೂಲಿ ಮನಿ ನೋಡು. ಹ್ಞೂ ಮಮ್ಮಿ. ಅಯ್ಯೋ ಶಿವನೇ, ಈಕೆ ಹುಷಾರಾದ್ರ ಅಷ್ಟ ಸಾಕಯ್ಯವ. ಅಲ್ಲ, ನಾನು ಉಸುಡು ಇದ್ದಂಗೆ ಅದೇನಿ, ಏನೋ ಒಂದು ಸಿಟ್ಟಿಲೆ ಜಗ್ಗಾಕೋದ್ನಿ, ಕಿತ್ತ ಬಂದ್ಬಿಟ್ಟು ಮೆತ್ತನ್ ತಲಿ. ನಾವು ಈ ರೀತಿ ಮಾಡಬಾರ್ದು, ಸಣ್ಣ ವಯಸ್ಸಿರ್ತಾವ ಅವು, ಏನೋ ಮಾಡೋಕೆ ಏನೋ ಆತಲ್ಲ. ನಾನೇನೋ ಈಕಿನ ಹೆದರ್ಸೋಣಂತ ಮಾಡೋಕೋದೆ, ಈಕೆ ತಲೆಯಾಗಿನ ಕೂದಲಲ್ಲ, ಕೂದಲ ಜೊತೆ ಚರ್ಮನೂ ಕಿತ್ತು ಬಂದೈತಲ್ಲಪ್ಪ. ಇದನ್ನ ಏನಾದರೂ ಡಾಕ್ಟ್ರ್ ಗಿಕ್ಟ್ರು ನೋಡ್ರ, ಅಲ್ಲ ರಕ್ತ ಗಿಕ್ತ ಬರಾಕತ್ತಲ್ಲ ಮತ್ತೆ ಇದರಿಂದ ಹೊಳ್ಳಿಸೋದು ನೋಡ್ಲಿಲ್ಲ ಮತ್ತೆ ನೋಡ್ತೀನಿ ಗಪ್ಪ. ಇಲ್ಲಿಲ್ಲ, ರಗತ್ ಪಗತ್ ಏನಿಲ್ಲ, ಏನೂ ಇಲ್ಲ, ಹಂಗೇನು ಕಾಣಕತ್ತಿಲ್ಲ. ನಾನು ನಿನ್ನೆ ಹಳ್ಳಿ ಹಚ್ಚಿ ಅದೊಂದು ಇದು ಇತ್ತಲ್ಲ ಬೆಟ್ನಾವಿಟ್ ಕ್ರೀಮ್, ಅದನ್ನ ಹಚ್ಚಿ ಹಳ್ಳಿ ಹೆಚ್ಚಿ ಪಟ್ಟಿ ಹಚ್ಚಿ ಈ ವಿಗ್ ಹಾಕಿಲ್ಲನ, ಯಾರಿಗೂ ಗೊತ್ತಾಗಲ್ಲ, ಆಕೆ ರಗತೂ ಬರೋದಿಲ್ಲ, ಅವು ಕೂದಲ ಆಕೆ ಗೊತ್ತೂ ಆಗೋದಿಲ್ಲ. ಇದನ್ನು ಶಿಸ್ತ ಅಂಟಿಸ್ತೆ, ಅಂಟು ಹಚ್ಚಿ ಗಮ್ಮ ಪೇವಿಕಿ ಕಂಟು ಹಚ್ಚಿ ಹಚ್ಚಿಬಿಟ್ಟನ್ ತಲೆಗೆ. ಆಕೆ ಇವನು ಕಿತ್ಕೊಳಕ ಹೋಗೋದಿಲ್ಲ. ಕೀಳಾಕತ್ರ ತಲೆ ನೋವು ಬರ್ತೈತಿ. ಈಕೆ ದಿನ ಜಳಕ ಮಾಡಿ ಜಳಕ ಮಾಡಿ ಇದು ಕೀಳ್ಬೇಕಂದ್ರೆ ಪೇವಿಕಿಕ್ಕ ಏನಿರಂದ್ರು ಒಂದು 5-6 ತಿಂಗಳು ಬೇಕು. ಅಟ್ಟೊತ್ತಿಗೆ ಅಂದ್ರೆ ಅಲ್ಲಿ ಚಿನ್ನ ಚಿನ್ನ ಕೂದಲು ಬಂದಿರ್ತಾವ, ಒಂದು 3 ತಿಂಗಳಿಗೆ ಕೂದಲು ಬಂದಿರ್ತಾವ. ಅಲ್ಲಿವರೆಗೂ ಅಂದ್ರೆ ಈಕಿನ ಹೆಂಗಾರ ಜಗ್ಬೇಕಪ್ಪ. ನಾನು ಗಂಡ ಬಂದಂದ್ರೆ ಗೊತ್ತಾಗ್ಬಾರ್ದು. ಈಕಿ ದಿನ ತಲೆನೇ ಇಕ್ಕಕ್ ಬರ್ಲ, ಏನು ಮಾಡಲಿ? ಇರ್ವತ್ ಇದ್ದಂಗೆ ಇರಲಿ. ಡಾಕ್ಟ್ರ್ ಬರೋಕ ನಾ ಏನು ಮಾತಾಡ್ಬಾರ್ದು, ಇಲ್ಲಾಂದ್ರೆ ನನ್ನ ಮೇಲೆ ಬರ್ತೈತಿ. ನಾನು ಏನು ಮಾತಾಡಲ್ಲ. ಅಯ್ಯೋ, ಈಕಿನ ಹೊಳಸ್ಬೇಕಲ್ಲ. ಅಲ್ಲ, ಇವ್ರು ಅವನು ಕೊಂದಂಗೆ ಈಕಿನೂ ಕೊಲ್ಲೋದೇನ ಏನು ಭಾಳ ಇದು ತತ್ತಲ್ಲ. ಏನಾರ ಮಾಡಿ ಎಲ್ಲಾರ ನೀರಾಗ ಧುಮುಕಿ, ಇಲ್ಲ ಏನಾರ ಒಂದು ಕರೆಂಟ್ ಹೊಡಿಯಂಗೆ ಮಾಡಿ ಏನಾರ ಮಾಡಿ ಈಕಿನ ಮುಗಿಸ್ಬೋದ. ಆದ್ರೆ ಈಕೆ ಹೆಸರಲ್ಲಿ ಆಸ್ತಿ ಐತಲ್ಲ, ಈಗ ಈಕಿನ ಕೊಂದ್ರ ಆಸ್ತಿ ಸಿಗ್ತತನ ಏನ? ಇದನ್ನ ಯಾರನ್ನಾರ ನಾವು ವಿಚಾರಿಸ್ಬೇಕು. ನನ್ನ ಗೆಳತಿ ಒಬ್ಬಾಕಿ ಪರಿಚಯದ, ಅಕ್ಕಿಗೆ ಎಲ್ಲ ಕರೆದ ಕೇಳ್ತೇನೆ. ಇವ್ರನ್ನ ನೋಡೋಣ, ಇವತ್ತು ಸಾಲಿ ಕಳಿಸ್ತೇನೆ, ನಾನೇ ಹೋಗಿ ಈಕಿಗೆ ಭೇಟಿಯಾಗಿ ಬರ್ತೇನೆ. ಮೊದಲ ಈಕಿನ ಚೆಕ್ ಮಾಡಿಸಿ ಒಂದು ಇಂಜೆಕ್ಷನ್ ಚುಚ್ಚಿಸಿ ದಗದ ಮಾಡ್ಕೋತಾನೆ. ಈಕಿ ಬಿದ್ದಿದ್ದಕ್ಕೆಲ್ಲ ದಗದ್ ನನಗೆ ಬಿದ್ದೈತಿ. ಏನೋ ಮಾಡಕ್ಕೆ ಹೋಗಿ ಏನೋ ಆತು, ಅದು ನನ್ನ ತೊಗೊಂಡು ನನಗೆ ಹೊಡ್ಕೊಂಡಂಗಾತು. ಏನು ಮಾಡಲೇವಾ, ನಂದರ ತಲೆ ಬೇಸರ.
ಯಾರಿಗೆ ಆರಾಮಿಲ್ಲ ತಂಗಿ? ಹಾಂ, ಅಯ್ಯವ್ವ, ಅಲ್ಲವ್ವ, ಮನ್ಯಾಗ ಮಲ್ಕೊಂಡ್ರು ವಯಸ್ಸಾದ ಮುದುಕಂತ ಮಲ್ಕೊಳಕ್ಕೆ ಬಿಡೋದಿಲ್ಲಲ್ಲ. ಮನೆಗೆ ಕಳಿಸ್ತೀರಿ, ಅಲ್ಲಿಗೆ ಬಂದು ತೋರಿಸ್ಕೊಳಕ್ಕಾಗುಲ್ಲ. ನಾ ಇಷ್ಟು ಕೈಲಾಗದವ್ರು ಆಗಿಬಿಟ್ರೆ ಈಗಿನ ಕಾಲದ ಜನ. ಡಾಕ್ಟ್ರನ್ನ ಮನೆಗೆ ಬಾ, ಮನೆಗೆ ಕುಂದ್ರು ಅನ್ನೋ ಅಲ್ಲ, ಬಂದು ಪೇಷಂಟ್ ಆರಾಮಿಲ್ಲ ಅಂತಂದ್ರೆ ಮನೆಗೆ ಬರಕ್ಕೆ ಬರೋದಿಲ್ಲನ? ಫುಲ್ ಸೀರಿಯಸ್ ಏನು ಈ ಹಾಸಿಗೆ ಬಿಟ್ಟು ಏಳಕ್ಕೆ ಬರಲ್ಲ ಅನ್ನೋ ಪರಿಸ್ಥಿತಿಯಾಗ ಇದಾರ ಅನ್ನೋಂಗೆ ಮಾಡ್ತಾರೆ. ಅಲ್ಲ, ನಮ್ಮದು ಪರಿಸ್ಥಿತಿ ಅರ್ಥ ಮಾಡ್ಕೋಬೇಕು. ನಮಗೂ ವಯಸ್ಸಾಯ್ತು, ತಲೆಯಾಗಿನ ಕೂದಲೆಲ್ಲ ಉದುರು ಹೋಗಿ ಈಗ ನಾಳೆ ಅನ್ನೋಂಗದವು, ನಡ್ಯಾಕೆ ಬರೋದಿಲ್ಲ. ಅಂಥದ್ರಾಗ ಏನರ ಗಾಡಿ ಏನಾರ ಕೊಟ್ಟು ಕಳಿಸ್ತಾರೆ, ಕುಂತು ಬಂದವಂದ್ರೆ ಅದು ಇಲ್ಲ. ಈಗ ಅಂಥದ್ರಾಗ ನಾವು ಇಲ್ಲಿಂದ ನಡ್ಕೊಂತ ಬರ್ಬೇಕು. ಹಾಂ, ಏನು ಪರಿಸ್ಥಿತಿ ಬಂತು ಈಗಿನ ಕಾಲದಾಗ. 200 ರೂಪಾಯಿ ಎಕ್ಸ್ಟ್ರಾ ಆಕತ್ ನೋಡುವ ನಾ ಅಲ್ಲಿಂದ ಇಲ್ಲಿ ನಡ್ಕೊಂಡು ಬಂದದಕ್ಕೆ ಮತ್ತೆ.
ಅಯ್ಯೋ ಇಲ್ರಿ ಡಾಕ್ಟ್ರ್ ಸಾಹೇಬ್ರ, ಅದೇನಂತಂದ್ರೆ ನನ್ನ ಮಗಳು ಯಾಕೋ ಎದ್ದನೇ ಇಲ್ರಿ, ಫುಲ್ ಥಂಡಿ ಜ್ವರ. ಅದಕ್ಕೆ ಕಣ್ಣು ಬಿಡುವಾಳು, ಓನು ಅನ್ವಾಳು, ಕರೆದ್ರು ಮಾತಾಡುವಾಳು. ನನ್ನ ಮಗಳು ಚಿಂತೆ ಹತ್ತೈತ್ರಿ, ಅದಕ್ಕೆ ಕರೆದ್ನಿ ನಿಮ್ಮನ್ನ. ನನ್ನ ಸಣ್ಣ ಮಗಳನ್ನ ಕಳ್ಸಿದ್ನಿ ಕರಿಯಾಕ. ಏನು ಮಾಡೋದು ಹೇಳ್ರಿ, ಅವರಪ್ಪ ನಂಬಿ ನಮ್ಮನ್ನ ಬಿಟ್ಟು ಹೋಗಿರ್ತಾನ ದೇಶ ಸೇವೆ ಮಾಡಕ್ಕೆ. ನಾ ಇಲ್ಲಿ ಮಕ್ಳ ಕರ್ಕೊಂಡಿರ್ಬೇಕು, ಅವಕ್ಕೆ ಏನಾರ ಅದನ್ನು ಬಿಟ್ಟು ಬರಾಕು ನನಗೆ ಆಗ್ಲಿಲ್ರಿಪ್ಪ. ನಾವು ಆಚೆ ಕಡೆ ಕೊಲೆದಾಗ ಮಲ್ಕೊಂಡಿರ್ತೇವೆ, ಈಚೆ ಕಡೆ ಹುಡುಗಿ ಈಕಿ ಮಕ್ಕೊಂಡಿರ್ತಾರೆ, ಆಚೆ ಕಡೆ ನಾ ಹುಡುಗ. ಈಕಿಗೆ ರಾತ್ರಿ ಜ್ವರ ಬಂದ ಎಂಬಲ್ಲ ನಮ್ಗೆ ಗೊತ್ತಾಗಿಲ್ರಿ. ಕೈ ಮುಗಿತ ನೋಡ್ರಿ ಡಾಕ್ಟರ್ ಸಾಹೇಬ್ರ, 200 ಅಲ್ರಿ ಬೇಕಾದ್ರೆ 300 ಕೊಡ್ತೇನೆ ನನ್ನ ಮಗಳನ್ನ ನೋಡ್ರಿ.
ಅಯ್ಯವ್ವ, ಮೆಚ್ಚಿನ ನೋಡವ್ವ, ಮೆಚ್ಚಿನ ನಿನ್ನ. ಹಾಂ, ಅವ್ರವ್ವ ಸತ್ತೋದ್ರು ಅವ್ರ ಅಪ್ಪ ಸತ್ತೋದ್ರು ನೀವು ಅದನ್ನ ಮಗಳಿಗಿಂತ ಹೆಚ್ಚಿನ ನೋಡ್ಕೊಳತ್ತಾರಲ್ಲ. ನಿನ್ನಂತಾಕಿ ಚಿಕ್ಕಮ್ಮ ಸಿಗ್ಬೇಕಾದ್ರೆ ಆ ಹುಡುಗಿ ಪುಣ್ಯ ಮಾಡೈತಿ. ಮೆಚ್ಚಿನ ಯವ್ವ ನಿನ್ನ. 200 ಅಲ್ಲ 300 ಹೋಗೋಲ್ಲ ಯಾಕೆ ಆಕಿ ಗುಣ ಸಾಕಂತೀಯಲ್ಲ. ಹಾಂ, ಶಬಾಷ್, ಇರ್ಬೇಕು ನಿನ್ನಂತಾಕಿ ಒಬ್ಬಾಕಿ ಹೆಣ್ಣು ಮಗಳು ಇದ್ಲಂದ್ರೆ ಮನೆ ನಂದಾದೀಪ ಆಕತಿ. ಇಲ್ಲಾಂದ್ರೆ ಒಂದೊಂದು ಇರ್ತಾವ ಯವ್ವ, ಇನ್ನೊಬ್ರ ಮಕ್ಳ ನಾವು ಯಾಕೆ ನೋಡ್ಕೊಳ್ಳೋಣ ಅಂತ ಇದನ್ನು ಮಾಡ್ತಿರ್ತಾವೆ. ಆ ಹುಡುಗಿಗಡ್ ಜ್ವರ ಬಂದಕ್ಕೆ ಇಷ್ಟು ಚಿಂತೆ ಮಾಡತ್ತಿ, ನೀನು ಮಕ ನೋಡ್ರೆ ಗೊತ್ತಾಕತ್ತೆವ ನೀನು ಎಷ್ಟು ಕಾಳಜಿ ಇದೆಯಾ ಹುಡುಗಿ ಮೇಲೆ ಅಂತೇಳಿ. ನಾವು ನೋಡಿದವಲ್ಲವ ಅವ್ರ ಅವ್ವ ಸತ್ತ ಪಾಪ ಸಣ್ಣ ಕೂಸಿತ್ತ, ಅದನ್ನು ಜೋಪಾನ ಜತನ ಮಾಡಿ ಇಷ್ಟು ದೊಡ್ಡಾಕಿನ ಮಾಡಿ ಇದನ್ನು ಮಾಡಿದಿ. ಏನಾರ ಕಸಾರಕ್ಕೆ ಬಂದ್ರೆ ಏನು ಓಡಾಡಿ ಓಡಾಡಿ ಕರ್ಕೊಂಬರ್ತೀವ ದವಾಖಾನಿಗೆ. ನೋಡ್ತಾನೆ ಸರಿ ಈ ಕಡೆ ತಂಗಿ ಜ್ವರ ಜೋರು ಬಂದಾವ ಆಕಿ.
ಆಕೆಗೆ ಏನಿಲ್ಲ ಅಂತಂದ್ರೂ 120, 120 ಜ್ವರ ಬಂದಾವ. ಹಾಂ, ಈಕಿನ ದವಾಖಾನಿಗೆ ಕರ್ಕೊಂಬರ್ಬೇಕು ನೀವು. ಈಗ ಒಂದು ಇಂಜೆಕ್ಷನು ಕೊಡಕ್ಕೆ ಬರಲ್ಲ ನಾವು ಇಷ್ಟು ಜ್ವರ ಬಂದಾಗ, ಯಾಕಂದ್ರೆ ಸಣ್ಣಾಕಿ ಅದಾಳ ಈಕಿ. ನಾಳೆ ಪೋಲಿಯೋ ಆಗೋ ಚಾನ್ಸಸ್ ಇರ್ತೈತಿ. ಈಕಿಗೆ ಪೋಲಿಯೋ ಇಂಜೆಕ್ಷನ್ ಅದು ಮಾಡಿಸಿದ್ರೋ ಇಲ್ಲೋ? ಮತ್ತು ಮಾಡಿಸ್ಲಿಲ್ಲ ಅಂದ್ರೆ ನಾಳೆ ಅವೆಲ್ಲ ಪ್ರಾಬ್ಲಮ್. ಯಾವತ್ತಿದ್ರೂ ಮಕ್ಕಳಿಗೆ 5 ವರ್ಷ ಆಗೋವರೆಗೂ ಪೋಲಿಯೋ ಇಂಜೆಕ್ಷನ್ ಇರ್ತಾವೆ. ಅದೆಲ್ಲ ಮಾಡಿಸಿದ ಮೇಲೆ ವರ್ಷಕ್ಕೊಮ್ಮೆ ಪೋಲಿಯೋ ಹನಿ ಅಂತ ಹಾಕ್ತಾರೆ, ಅವ್ನ ಹಾಕಿಸ್ಬೇಕು. 16 ವರ್ಷಕ್ಕೊಂದು, ಇಷ್ಟಿಷ್ಟು 2.5 ವರ್ಷಕ್ಕೊಂದು ಅಂತ ಇಷ್ಟಿಷ್ಟು ಅಂತ ಇಷ್ಟಿಷ್ಟು ಅವಧಿ ಒಳಗೆ ಪೋಲಿಯೋ ಇಂಜೆಕ್ಷನ್ ಬರ್ತಾವೆ. ಅವನ್ನೆಲ್ಲ ಮಕ್ಳಿಗೆ ಮಾಡಿಸ್ಬೇಕು. ಇಲ್ಲ ಅಂದ್ರೆ ನಾವು ಯಾವುದೇ ರೀತಿಯಾದಂಥ ಫುಲ್ ಜ್ವರ ಬಂದಾಗ ಇಂಜೆಕ್ಷನ್ಗಳು ಮಾಡಿದ್ರೆ ಮಕ್ಳಿಗೆ ಪೋಲಿಯೋ ಆಗೋ ಚಾನ್ಸಸ್ ಇರ್ತಾವೆ. ನಾವು ತಾಯಂದಿರಾಗಿ ಅವರ ಎಲ್ಲನೂ ಆರೋಗ್ಯನೂ ನೋಡ್ಕೋಬೇಕು.
ಅದು ಆ ಹುಡುಗಿಗೆ 4 ವರ್ಷ ಆಗೋವರೆಗೂ, 4ರಿಂದ 4 ವರ್ಷ ಆಗೋವರೆಗೂ ಅವ್ರವ್ವ ಇದ್ದಳ್ರಿ. ಅವರ ಏನು ಮಾಡ್ಸ್ಯಾರೋ ಏನು ನಂಗೆ ಗೊತ್ತಿಲ್ಲ. ನಾ ಮಾಡ್ಸಿರ್ಬೋದು ಬಿಡಂತ ನಾ ಮಾಡ್ಸಿಲ್ಲ. ಆದ್ರೆ ನನ್ನ ಮಕ್ಳಿಗೆ ಮಾಡ್ಸೇನಿ. ಆಕಿಗೆ ನನ್ನಂತೇಳಿ ಇದ್ದಿದ್ದನ್ನು ನಾ ಮಾಡಿಸ್ತೀನಿ. ಅವ್ರ ಅವ್ವರಪ್ಪ ಇದ್ರಲ್ಲ, ಅವ್ರು ಮಾಡ್ಸಿರ್ಬೋದು ರೀ. ಅವರು ಯಾಕೆ ಬಿಡ್ತಾರೆ, ಮಾಡ್ಸಿರ್ಬೋದು ರೀ.
ಹೌದೇನು? ಈಗ ನಾ ಇಂಜೆಕ್ಷನ್ ಕೊಡಕ್ಕೆ ಬರೋದಿಲ್ಲ, ಈಕಿಗೆ ಸಲೈನ ಹಚ್ಬೇಕಾಕತಿ. ಈಕಿನ ನೀವು ಹಾಸ್ಪಿಟ್ಲಿಗೆ ಕರ್ಕೊಂಬರ್ಬೇಕಾಕತಿ. ಏನು ಕರ್ಕೊಂಬರ್ತೀರಾ, ಏನು ಗುಳಿಗೆ ಗಿಳಿಗೆ ಕೊಡಲ?
ಈಗ ಗುಳಿಗೆ ಕೊಡ್ರಿ ಡಾಕ್ಟ್ರ್, ನೋಡೋಣ, ಒಂದು ಇಂಜೆಕ್ಷನ್ ಮಾಡಿಬಿಡ್ರಿ. ಅಂದ್ರೆ ಏನಂತಂದ್ರೆ ಹಂಗೇನಾಗೋದಿಲ್ಲ, ಅವರು ಎಲ್ಲ ಒಗಾತಿ ಮಾಡಿರ್ತಾರೆ. ಒಂದು ಇಂಜೆಕ್ಷನ್ ಕೊಟ್ಬಿಡ್ರಿ, ನಾ ಎಲ್ಲ ಇದನ್ನು ಮಾಡ್ಕೊತೀನಿ ತಗೋರಿ. ಏನೋ ಆದ್ರೂ ನಮ್ಮ ಜವಾಬ್ದಾರಿ ರೀ. ಆಕೆ ನನ್ನ ಮಗಳಿದ್ದಂಗಲ್ರಿ, ಆಕಿಗೆ ಆರಾಮ ಮಾಡಿ ಸಾಕ್ರಿ. ಈಗ ಸಲ ಹಚ್ಕೊಂಡು ಇವು ಎರಡು ಮಕ್ಳ ಬಿಟ್ಟು ನಂಗೆ ದವಾಖಾನೆ ಕರ್ಕೊಂಡು ಕುಂಡ್ರಕ್ಕಾಗಲ್ರಿ. ಹಂಗೆ ಏನಾರ ಇತ್ತಂದ್ರೆ ನಾಳೆ ಇವ್ನು ಸಾಲಿಗೆ ಕಳಿಸಿ ಆಕಿನ ಕರ್ಕೊಂಬಂದು ಸಲನ್ ಹಚ್ಚಿಸ್ತಾನೆ ರೀ.
ಆಯ್ತಾಯ್ತು, ಈಗ ಇಂಜೆಕ್ಷನ್ ಒಂದು ಮಾಡ್ತೀನಿ ನೋಡೋಣ. ನಿನ್ನ ಇದ್ರ ಮೇಲೆ ಮಾಡಕತ್ತೇನವಾ ತಾಯಿ. ಮತ್ತು ಏನಾರ ಆದ್ರೆ ಹುಡುಗಿಗೆ ನನಗೆ ಮುಂದೆ ಏನು ಕೇಳ್ದಂಗೆ ಏನು ಈಗ ಹೇಳಕತ್ತೇನೆ ಮತ್ತೆ.
ಆಯ್ತು ರೀ ಡಾಕ್ಟ್ರ, ನಾನು ಇದದನ್ನಲ್ರಿ, ನನ್ನ ಮಗಳು ಸದ್ಯಕ್ಕೆ ಸಾಕ್ಷಿ ಅದ, ನೀವು ಮಾಡಿರಿ, ನನ್ನ ಮಗಳು ಆರಾಮಾದ್ರೆ ಸಾಕ್ರಿ.
ಹ್ಞೂ ಆಯ್ತು. ಹ್ಞೂ, ಇಂಜೆಕ್ಷನ್ ಕೊಟ್ಟೀನಿ. ಮತ್ತು ಗುಳ್ಗೆ ಅದಾವ, ಒಂದು ಎರಡು ಗುಳ್ಗೆ ಕೊಡ್ತೀನಿ. ಅವು ಪ್ಯಾರಾಸಿಟಮಾಲ್ ಗುಳ್ಗೆ ಇದಾವೆ, ಅವ್ನ ಕೊಡಿರಿ. ಮತ್ತು ನಿಮ್ಗೆ ಸಿರಪ್ ಅದು ಇದು ಬರ್ತಿರ್ತೀನಿ, ಅವನ್ನೆಲ್ಲ ಹುಡುಗಿಗೆ ತಂದು ಚಲೋ ತಮ್ಗೆ ಹಾಕಿರಿ. ಅಂದಾಗ ಆಕಿಗೆ ಏನೋ ನೋವು ಆದಂಗೆ ಅನ್ಸಾಕತ್ತೈತಿ ಮೈಗೆ, ಎಲ್ಲಾರ ಬಿದ್ದು ಗಿದ್ದು ಏಟು ಗೀಟು ಆಗೈತನ ಮತ್ತು ಹಿಂಗೆ ಕೌಳು ಹತ್ತಿ ಬೀಳುವಂಗೆ ಆಗಿರೋದಿಲ್ಲ, ಅದು ನೋವಾಗಿದ್ದು ಆಕಿಗೆ ಎಲ್ಲೋ ಜ್ವರ ಬಂದಂಗೆ ಐತಿ. ಎಲ್ಲಾರ ಬಿದ್ದು ಗಿದ್ದು ಏನಾರ ಹತ್ತು ಕಡ್ಲೆದು ಎದ್ದು ಏನಾರ ಆಗೈತೆ ಯಾರಿಗೆ ಗೊತ್ತಾ. ಈಗ ಅದೆಲ್ಲ ಇರಲಿ, ನಾ ಇಂಜೆಕ್ಷನ್ ಕೊಟ್ಟಿರಿ, ಎಲ್ಲ ಆರಾಮಕ್ಕಳ. ಇನ್ನೊಂದು ತಾಸು ಬಿಟ್ಟು ಎಚ್ಚರಕ್ಕಳ, ನೀ ಏನು ಚಿಂತೆ ಮಾಡಬೇಡ. ಹಾಂ, ಆಕೆಗೆ ಕಾದಾರಿದ ನೀರ ಕೊಡ್ರಿ. ಮತ್ತು ತಂಪ್ನ್ಯಾಗ ಒಟ್ಟ ಕೈ ಹಾಕ್ಬಾರ್ದು ಆಕೆ ಒಂದು 4 ದಿನ. ಆಗ ಜಳಕ ಮಾಡ್ದಂಗೆ ಇದು ಮಾಡ್ದಂಗೆ ನೀರಾಗ ಕೈ ಹಾಕ್ದಂಗೆ ನೋಡ್ಕೋರಿ. ಈಗಿನ ಹುಡುಗರು ನೀರಾಗ ಇರ್ತಾವಲ್ಲ, ಅದಕ್ಕೆ ಹೇಳಾಕತ್ತೇನೆ ಮತ್ತೆ.
ಆಯ್ತು ರೀ ಡಾಕ್ಟ್ರ, ಅಷ್ಟೇ ಮಾಡ್ತೀನಿ ತಗೋರಿ. ಆಯ್ತು ರೀ, ನನ್ನ ಮಗಳು ಅಷ್ಟು ಆರಾಮಾದ್ರೆ ಸಾಕ್ರಿ.
ಯವ್ವ ಪುಟ್ಟಿ, ನಡಿವಾ, ನಾನು ಬ್ಯಾಗ್ ತೊಗೊಂಡು ನಡಿ ಒಂದಿಟ, ನನಗೆ ಮನೆಗೆ ಬಿಟ್ಟು ಬರ್ ನಡಿವಾ.
ಹಾಂ ಬರ್ರಿ ಡಾಕ್ಟ್ರ್ ಸಾಹೇಬ್ರ. ಎಷ್ಟಾತ್ರಿ ಸರ ಬಿಲ್ಲ?
ಇಂಜೆಕ್ಷನು 100, ಆಮೇಲೆ ಚೆಕಪ್ ಎಲ್ಲ ಇಂಜೆಕ್ಷನ್ ಅಲ್ಲಿ 100 ರೂಪಾಯಿ, ಅಲ್ಲಿಂದ ಇಲ್ಲಿಗೆ ಬಂದದಕ್ಕೆ 200, 350 ರೂಪಾಯಿ ಕೊಡಿರಿ. ಅವು ಅಟ್ಟು ಗುಳ್ಗೆ ಕೊಡ್ತಾನೆ ಜ್ವರದ್ದು, ಮತ್ತು ಗುಳ್ಗೆ ಬರ್ಕೊಡ್ತಾನೆ.
ಹೌದೇನು ಡಾಕ್ಟ್ರ್? ನಂಗೆ ರೊಕ್ಕ ಮುಖ್ಯ ಅಲ್ರಿ, ನನ್ನ ಮಗಳು ಮುಖ್ಯ. ನನ್ನ ಮಗಳು ಅಷ್ಟು ಆರಾಮಾದ್ರೆ ಸಾಕ್ರಿ. ಅವರಪ್ಪ ನಂಬಿ ನಮ್ಮ ಮೇಲೆ ಬಿಟ್ಟು ಹೋಗ್ಯಾನ. ಹ್ಞೂ, ನಾನು ನನ್ನ ಮಕ್ಕಳು ಈಕಿನೂ ನನ್ನ ಮಗಳಂತ ನಾ ಜೋಪಾನ ಮಾಡಾಕತ್ತೇನ್ರಿ. ಯಾವತ್ತೂ ಯಾವ ಕೆಲಸನೂ ಹಚ್ಚೋದಿಲ್ಲ. ನನಗೆ ಅಟ್ಟಿ ಗೊತ್ತ ಅಟ್ಟು ಮೂರು ಮಕ್ಕಳು ನನ್ನ ಮಕ್ಕಳ ಗತೆನ ನೋಡ್ಕೊಂತಾನೆ ನಾ ಜೀವನ ಮಾಡ್ತೇನೆ. ಇದಕ್ಕೆ ಏನಾರ ಆದ್ರೆ, ನಾಳೆ ಏನಾರ ಆತಂದ್ರೆ ತಪ್ಪಿ ನನ್ನ ಮ್ಯಾಲ ಬರ್ತಾರ್ರಿ. ಅದಕ್ಕೆ ನನ್ನ ಮಕ್ಕಳಕ್ಕಿಂತ ಹೆಚ್ಚು ಜೀವ ಮಾಡ್ತೇನೆ ರೀ ನಾ. ದೇವ್ರು ನಮ್ಗೆ ಎಷ್ಟು ಕಾಟ ಕೊಡ್ತಾನೆ ನೋಡ್ರಿ. ಏನು ತೊಂದರೆ ಮಾಡಿದ ಅಂತ ನಮ್ಗೆ ಎಷ್ಟು ಕಷ್ಟ ಕೊಡಕತ್ತಾನ.
ಬೇಸರ ಮಾಡ್ಕೊಬಿಡುವ ತಾಯಿ. ಅಲ್ಲ, ಮನುಷ್ಯಗೆ ಬರೋದು ಏನು ಮರಕ್ಕೆ ಬರ್ತೈತೆ ಕಷ್ಟ? ಮನುಷ್ಯ ಅಂತ ಹುಟ್ಟಿದ ಮೇಲೆ ಕಷ್ಟ, ಸುಖ, ನೋವು, ದುಃಖ ಎಲ್ಲ ಇರೋದನವ. ಎಲ್ಲ ಸಮಾನವಾಗಿ ತೊಗೊಂಡು ಹೋಗ್ಬೇಕು. ಅದನ್ನು ಟೆನ್ಷನ್ ಮಾಡ್ಕೊಂಡು ಚಿಂತೆ ಮಾಡ್ಕೊತ ಕುಂತ್ರೆ ಆಗದ ಹೋಗೋದು. ಹಾಂ, ಏನು ಯೋಚನೆ ಮಾಡಕ್ಕೆ ಹೋಗ್ಬೇಡ. ಅದನ್ನೆಲ್ಲ ಹೆಂಗೆ ಇದನ್ನು ಮಾಡ್ಬೇಕು ಹಂಗೆ ಮಾಡೋಣ. ಹ್ಞೂ, ಆಯ್ತು, ಆರಾಮ ತಗೋ, ಏನು ಚಿಂತೆ ಮಾಡಬೇಡ.